ಜಗತ್ತಿನ ಪವಿತ್ರ ಇಸ್ಲಾಂ ಧರ್ಮದ ಮಕ್ಕಾದ ಒಂದು ಸುದ್ದಿ ಹೇಳಿನ ನಾ ನಿಮಗೆ. ಮಕ್ಕಾ ಹೆಂಗೆ ನಿರ್ಮಾಣ ಆತು, ಮಕ್ಕಾ ಯಾವ ರೀತಿ ಅಲ್ಲಿ ಸ್ವಚ್ಛತೆ ಬಗ್ಗೆ ಹೇಳಿದ್ನಿ, ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ ನಿಮಗೆ ಮಕ್ಕಾದ ಹೇಳಿದ್ನಿ, ಭಾಳ ಹೆಮ್ಮೆಲೆ ಹೇಳಿದ್ನಿ. ಆದ್ರೆ ಹತ್ತು ಲಕ್ಷ ಜನ ನೋಡಿದ್ರಿ, ಭಾಳ ಖುಷಿ ಅನಿಸ್ತು. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿ ಮಕ್ಕಾದಿಂದ ಮತ್ತು ಆರುನೂರು ಕಿಲೋಮೀಟ್ರ್ ಮದೀನಾ ಸ್ಟೋರಿ ಹೇಳ್ಬೇಕ್ರಲ್ಲ, ಮದೀನಾದ ಏನೈತಿ, ಆ ಮದೀನಾ ಮುನವರ ಇತಿಹಾಸ ಗೊತ್ತೈತೆ ನೋಡ್ರಿ. ಮದೀನಾ ಮುನವರದಾಗ ಏನೈತಿ, ಈ ಸ್ಥಳ ಸೌದಿ ಅರೇಬಿಯಾದಲ್ಲಿದ್ದು ಮಕ್ಕಾದಿಂದ ಆರುನೂರು ಕಿಲೋಮೀಟ್ರ್ ಐತ್ರಿ. ಈಗಾಗಲೇ ಮಕ್ಕಾದ ಸ್ಟೋರಿ ಹೇಳಿದ್ದೀನಿ. ಈಗ ಮದೀನಾ ಜಗತ್ತಿನ ಅತಿ ಸುಂದರ, ಶಾಂತ, ತುಂಬ ವೈಶಿಷ್ಟ್ಯವುಳ್ಳ ಸ್ಥಳ, ಪ್ರವಾದಿ ಮೊಹಮ್ಮದ್ ಪೈಗಂಬರ ಸ್ಥಳ. ಇದನ್ನು ನೋಡಿದರೆ ಜಗತ್ತಿನಲ್ಲಿ ಇಂಥ ಸ್ಥಳ ಬೇರೆಲ್ಲಿಯೂ ಇಲ್ಲ, ಇರಲಿಕ್ಕೆ ಸಾಧ್ಯವಿಲ್ಲ. ದೇವಲೋಕದಿಂದ ಬಂದು ನಿರ್ಮಿಸಿದ ಈ ಸ್ಥಳ. ಇಲ್ಲಿಯ ಜನಸಂಖ್ಯೆ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಮಾತ್ರ. ಇದರ ಮೂಲ ಹೆಸರು ಯಶ್ರತ್ ಅಂತ ಇತ್ತು. ಪ್ರವಾದಿಗಳು ಬಂದ ನಂತರ ಇದರ ಹೆಸರು ಮದೀನಾ ಮುನವರ ಇಡಲಾಯಿತು. ಮಸ್ಜಿದುಲ್ ನಬವಿ ದರ್ಶನಕ್ಕೆ ದೈನಂದಿನ ಲಕ್ಷಾಂತರ ಕೋಟ್ಯಾಂತರ ಜನ ಆಗಮಿಸ್ತಾರ, ನಿರ್ಗಮಿಸುತ್ತಾರ. ಯಾವುದೇ ದೇಶದ ಜನರು ದರ್ಶನಕ್ಕೆ ನೋಡದೆ ಇರಲಾರರು. ಈ ಮದೀನಾದಲ್ಲಿ ಜಗತ್ತಿನ ಮೊದಲ ಮಸೀದೆ ಮಸ್ಜಿದೆ ಕೂಬಾ ನಿರ್ಮಿಸಲಾಯಿತು. ಜಗತ್ತಿನ ಮೊಟ್ಟ ಮೊದಲನೇ ಮಸೀದಿ ನೋಡ್ರಿ. ಇದರ ವೈಶಿಷ್ಟ್ಯ ಏನಂದ್ರೆ, ಈ ಮದೀನಾದ ನಾಲ್ಕು ದಿಕ್ಕು ಕಡೆ ದೇವಲೋಕದ ದೂತರು ಇದ್ದಾರೆ. ಇದು ಯಹೂದಿಗಳ ಸ್ಥಾನವು ಮೊದಲಿತ್ತು. ದೊಡ್ಡ ಹೋರಾಟದ ನಂತರ ಪ್ರವಾದಿಗಳು ಇಲ್ಲಿ ಇಸ್ಲಾಂ ಸ್ಥಾಪಿಸಿ ಮಸ್ಜಿದೆ ಕೂಬಾ ಪ್ರಾರಂಭ ಮಾಡಲಾಯಿತು. ಈ ಕಟ್ಟಡ ಕಲ್ಲು ಮತ್ತು ಕಟ್ಟಿಗೆಗಳಿಂದ ನಿರ್ಮಿಸಲಾಯಿತು. ಪ್ರವಾದಿಗಳು ಸ್ವತಃ ನಿಂತು ಈ ಜಗತ್ತಿನ ಅದ್ಭುತ ಮದೀನಾ ಮುನರ್ವಾ ನಿರ್ಮಿಸಿದರು. ಇಲ್ಲಿ ನೋಡಿ ಆಶ್ಚರ್ಯಕರ ಸಂಗತಿ, ಈ ಮದೀನಾ ಮುನರ್ವಾ ಕಟ್ಟಲು ತೀರ್ಮಾನಿಸಿದಾಗ ಈ ಸ್ಥಳ ಇಬ್ಬರು ಅನಾಥರದು ಜಾಗ ಇತ್ತು. ಹಾಗೆ ಕಟ್ಟುವುದು ಬೇಡ ಎಂದು ಪ್ರವಾದಿಗಳು ವಿಚಾರ ಮಾಡತೊಡಗಿದರು. ಇದರಿಂದ ಹಜರತ್ ಅಬೂಬಕರ್ ಸಿದ್ದಿಕ್ರವರಿಗೆ ಸೂಚಿಸಿದರು. ಅದರ ಬದಲಾಗಿ ಅವರಿಗೆ ಅನೇಕ ಉಪಯುಕ್ತ ಕೊಡುಗೆ ನೀಡಲು ಆದೇಶಿಸಿದರು. ಬೃಹತಾಕಾರದಲ್ಲಿರುವ ಆ ಜಮೀನಿನಲ್ಲಿ ಖಜೂರ್ ಗಿಡಗಳನ್ನು ನೆಡಲಾಯಿತು. ಬೃಹತಾಕಾರದ ಗುಮ್ಮಜಿದೆ. ಇದರಲ್ಲಿ ರೋಜಾ ಮುಬಾರಕ್ ಇರುತ್ತದೆ. ಇಂಥ ಕಟ್ಟಡ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ಹಜರತ್ ಉಮರ್ ಫಾರೂಕ್, ಹಜರತ್ ಆಯಿಷಾ ಮುಬಾರಕ್ ರೋಜಾ, ಹಜರತ್ ಅಬೂಬಕರ್, ಹಜರತ್ ಉಮರ್ ಉಸ್ಮಾನ್ ರೋಜಾ ಮುಬಾರಕ್ಗಳಿವೆ. ಇಲ್ಲಿ ಏನು ಬೇಡಿಕೊಂಡರೂ ಅದು ಗ್ಯಾರಂಟಿ, ಖಚಿತ. ನೇರವಾಗಿ ದೇವರು ಬೇಡಿಕೆ ಈಡೇರಿಸುತ್ತಾನೆ ನಂಬಿಕೆ. ಇಲ್ಲಿ ಮತ್ತೊಂದು ವೈಶಿಷ್ಟ್ಯ ಏನಂದರೆ, ಇಲ್ಲಿ ಸಾವಿರಾರು ಸಮಾಧಿಗಳು ಇವೆ. ಇಲ್ಲಿಯ ಕಟ್ಟಡ, ಇಲ್ಲಿಯ ಉಪಕರಣಗಳು, ಹಾಸಿಗೆ, ಸ್ವಚ್ಛತೆ ಜಗತ್ತಿನಲ್ಲಿ ಯಾರೂ ಎಲ್ಲಿಯೂ ಕಾಣಲಾರದು ಇಲ್ಲಿ ಇದೆ. ಜಗತ್ತಿನ ನ್ಯಾಯಾಲಯದ ಹಾಗೆ ಈ ಕಟ್ಟಡ ನಿರ್ಮಿಸಿದ್ದು, ಎಲ್ಲ ನ್ಯಾಯ ನಿರ್ಣಯಗಳು ದೇವದೂತರ ಆದೇಶದಂತೆ ಇಲ್ಲಿ ನಡೆಯುತ್ತವೆ. ಈ ದೃಶ್ಯಗಳನ್ನು ನೋಡಿದರೆ ರೋಮಾಂಚನವಾಗುತ್ತದೆ. ಇಲ್ಲಿ ಒಂದು ರಕಾತ್ ನಮಾಜ್ ಮಾಡಿದರೆ ಸಾವಿರ ರಕಾತ್ ನಮಾಜದ ಕೌಂಟಿಂಗ್ ಆಗುತ್ತೆ. ಇಲ್ಲಿ ಎಲ್ಲಿ ನೋಡಿದರೂ ಸ್ವಚ್ಛತೆ. ಎಷ್ಟೋ ಕೋಟಿ ಜನರು ಬಂದಂಥ ಎಲ್ಲರಿಗೂ ಅತ್ಯಾಧುನಿಕ ಸ್ಟಾರ್ ಲಕ್ಸುರಿ ವ್ಯವಸ್ಥೆ. ಆ ವ್ಯವಸ್ಥೆ ನೋಡಿದರೆ ನಿಗ ನಿಜಕ್ಕೂ ಸ್ವರ್ಗದಲ್ಲಿದ್ದೇವೆ ನಾವು ಅನಿಸುತ್ತದೆ. ಇದರ ಉಸ್ತುವಾರಿ ಇಲ್ಲಿಯ ಸೌದಿ ರಾಜರು ನಡೆಸುತ್ತಾರೆ. ಒಂದು ಕಸಕಡ್ಡಿ ಟಾಯ್ಲೆಟ್ ಬಾತ್ರೂಮ್ ವಾಸನೆ ಎಲ್ಲಿಯೂ ಸಿಗುವುದಿಲ್ಲ. ಎಲ್ಲಿ ಹೋದರೂ ಸುಗಂಧ ಪರಿಮಳ. ಇದಕ್ಕೆ ಸ್ವರ್ಗಕ್ಕೆ ಹೋಗುವ ದಾರಿ, ಸ್ವರ್ಗದ ಜಾಗ ಇಲ್ಲಿ ಇದೆ. ಇದು ಪವಿತ್ರ ಖುರಾಣದಲ್ಲಿ ಇದೆ. ಇಲ್ಲಿ ನಮಾಜ್ ಮಾಡಿದರೆ ಸ್ವರ್ಗದಲ್ಲಿ ಸ್ಥಳ ಸಿಕ್ಕಂಗೆ. ಧ್ಯಾನಚಿತ್ತರಾಗಿ ಮದೀನಾ ಮುನರ್ವಾದಲ್ಲಿ ಪ್ರಾರ್ಥನೆ ಸಲ್ಲಿಸಿದರೆ ಮುಕ್ತಿ ಗ್ಯಾರಂಟಿ. ಇಲ್ಲಿ ಸಾವಿರಾರು ಪೈಗಂಬರರ ಸಮಾಧಿಗಳಿವೆ. ಎಲ್ಲವೂ ಸಾದಾ ಸೀದಾ, ಯಾರದು ಎಲ್ಲಿ ಅನ್ನೋದು ಗೊತ್ತಾಗುವುದಿಲ್ಲ. ಯಾವ ಕಲ್ಲಿನಲ್ಲಿ ಹೆಸರು ಬರೆದಿರುವುದಿಲ್ಲ. ಉದುಕಡ್ಡಿ ಊದು ಹಾಕುವುದು, ಸಮಾಧಿಗಳನ್ನು ಮುಟ್ಟಿ ಶಿರ್ಕ್ ಬಿದ್ದತ್ ಕಾರ್ಯ ನಡೆಸಿದರೆ ತಕ್ಷಣ ಪೊಲೀಸರ ವಶಕ್ಕೆ. ಇಲ್ಲಿ ಎಲ್ಲವೂ ಸಾದಾ ಸೀದಾ. ಎಂತೆಂಥ ಪೈಗಂಬರರ ಜೀವಂತ ಸಮಾಧಿಗಳಿದ್ದರೂ ಯಾವುದೇ ಚಾದರ್ ಹಾಕುವ ಪದ್ಧತಿ ಇಲ್ಲ. ಇಲ್ಲಿ ಎಲ್ಲವೂ ಕಾನೂನಾತ್ಮಕ ಕಾಯ್ದೆಯಂತೆ ನಡೆಯುತ್ತದೆ. ಇದರಿಂದ ನಾವು ಬಹಳಷ್ಟು ಕಲಿಯಬೇಕಾಗಿದ್ದು ಬಹಳವಿದೆ. ಅಲ್ಲಿಯ ಮುಸಲ್ಮಾನರು ಶ್ರೀಮಂತರೇಕೆ? ಭಾರತೀಯ ಮುಸಲ್ಮಾನರು ಬಡವರೇಕೆ? ಅಲ್ಲಿ ಯಾವುದೇ ಮುಸಲ್ಮಾನ್ ಗಡ್ಡ ಬಿಟ್ಟು ಜುಬ್ಬ ಹಾಕಿಕೊಂಡು ಪ್ರವಾದಿಗಳ ಸುನ್ನದ್ದಂತೆ ನಡೆಯುತ್ತಾರೆ. ಅಲ್ಲಿ ಯಾವುದೇ ಬಡ್ಡಿ ದಂಧೆ, ಜೂಜು, ಮೋಸಗಾರಿಕೆ, ವಂಚನೆ, ದಗಲಬಾಜಿ ಇನ್ನಿತರ ಹಕ್ಕುಗಳನ್ನು ಕಸಿದು ಸ್ವಾರ್ಥ ಜೀವನ ನಡೆಸುವುದಿಲ್ಲ. ಇದಕ್ಕೆ ಅವರು ಪ್ರವಾದಿ ಮತ್ತು ಅಲ್ಲಾನ ಆದೇಶ, ಪವಿತ್ರ ಕುರಾನಿನ ವ್ಯಾಖ್ಯಾನ ಮಾತ್ರ ಅನುಸರಿಸುತ್ತಾರೆ. ಇದಕ್ಕೆ ಅವರಿಗೆ ಶ್ರೀಮಂತಿಕೆ ಹೆಚ್ಚು. ಇಲ್ಲಿ ಕೇವಲ ತೋರಿಕೆಗಾಗಿ ಧರ್ಮ ಆಚರಿಸುತ್ತಾರೆ. ಆದರೆ ಇಸ್ಲಾಮಿಕ್ ಪ್ರವಾದಿಗಳ ತತ್ವ ಸಿದ್ಧಾಂತಗಳನ್ನು ಅನುಸರಿಸುವುದಿಲ್ಲ. ಯಾಕೆ ಕೇವಲ ಮೌಲ್ಯಗಳ ಸೂಚನೆಯಂತೆ ನಾವು ನಡೆಯುತ್ತೇವೆ? ಅನೇಕ ಮೌಲ್ಯಗಳು ಅನೇಕ ರೀತಿಯ ಸಂದೇಶಗಳನ್ನು ನೀಡಿ ನಮ್ಮನ್ನು ಗಲಿಬಿಲಿಗೊಳಿಸುತ್ತಾರೆ. ಶರೀಯತ್ ಕಾನೂನುಗಳನ್ನು ಗಾಳಿಯಲ್ಲಿ ತೂರಿಬಿಡುತ್ತಾರೆ. ಅನೀತಿ ಪದ್ಧತಿಯಿಂದ ನಮ್ಮನ್ನು ಛಿದ್ರ ಛಿದ್ರ ಮಾಡುತ್ತಾರೆ. ಅಲ್ಲಿರುವಂಥ ಸಂಪತ್ತು, ಅಲ್ಲಿರುವಂಥ ಧ್ಯಾನ, ಅಲ್ಲಿರುವಂಥ ದಾನ ಧರ್ಮ, ಅಲ್ಲಿರುವಂಥ ಚಿಂತನೆ, ಭಾವೈಕ್ಯತೆ ನಾವು ಕಲಿಯಬೇಕಾಗಿದ್ದು ಬಹಳವಿದೆ ಗೆಳೆಯರೇ. ಅಂಧಭಕ್ತಿ ಹಳೆಯ ಪದ್ಧತಿಗಳಿಂದ ನಾವು ಇಂದು ಹಾಳಾಗಿದ್ದು, ನಾವು ಸ್ವತಃ ಮಕ್ಕಾ ಮದೀನಾಗಳಲ್ಲಿ ದರ್ಶನ ಯಾತ್ರೆ ಕೈಗೊಂಡು ಅಲ್ಲಿರುವ ವಿಧಿವಿಧಾನಗಳ ಅನುಕರಣೆ, ಅಲ್ಲಿರುವ ಕಾನೂನು, ಶಿಕ್ಷಣ, ಸಮಾಧಾನ, ಚಿಂತನೆ, ವಾತಾವರಣ ನಾವು ಕಲಿಯಬೇಕಾಗಿದೆ. ಎಲ್ಲಿಯೂ ಒಂದು ಜಗಳವಿಲ್ಲ, ಸತ್ಯಾಗ್ರಹ ಪ್ರತಿಭಟನೆ ಇಲ್ಲ, ಟ್ರಾಫಿಕ್ ರೂಲ್ಸು ಎಲ್ಲವೂ ಕಾನೂನಿನಂತೆ. ಅಲ್ಲಿ ಕಾನೂನಿಗಿಂತ ದೇವರ ಜಯ ಬಹಳವಿದೆ, ಭಯಭಕ್ತಿ ಇದೆ. ಅದಕ್ಕಾಗಿ ಪ್ರವಾದಿಯವರು ಇಂಥ ಸ್ಥಳ ಆಯ್ಕೆ ಮಾಡಿರ್ಬೋದು. ಹೇಗೆ ಅನಿಸುತ್ತದೆ ಈ ಮದೀನಾ ಮುನರ್ವಾ ವಿಡಿಯೋ? ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಕ್ ಮತ್ತು ಶೇರ್ ಮಾಡಿರಿ. ಮತ್ತೆ ಇನ್ನೂ ಇಂಥ ಅದ್ಭುತ ಜಗತ್ತಿನ ಅನೇಕ ಇತಿಹಾಸ ಸಾಮ್ರಾಜ್ಯಗಳೊಂದಿಗೆ ಬರ್ತೀನಿ ರೀ. ನಮಸ್ಕಾರ.